Welcome back to our YouTube channel. ಇವತ್ತು ನಾವು ಕೋಸ್ ಕಡೆಗೆ ಬಂದಿದ್ದೀವಿ. ಬನ್ನಿ, ಕೆಲಸ ಸ್ಟಾರ್ಟ್ ಮಾಡೋಣ. ಚಮಚಣಲ್ಲಿ
ಸಾಯಂಕಾಲ ಯಾರು ಹಾಕ್ತಾರೆ?
ಏನ್ ಕೊಚ್ಚ?
ಆಳ್ಗೆ ಸಾಯಂಕಾಲ ಯಾರು ಹಾಕ್ತಾರೆ ನೋಡಮ್ಮ.
ಕೊಚ್ಚ ಕೊಚ್ಚಿಲ್ಲಿ ಗುಡ್ಡೆ ಮಾಡೋದು.
ಆಳ್ಗೆ.
ಗುಜ್ಜೆ ಮಾಡಿದ್ಮೇಲೆ ಇದನ್ನು ತಗೊಂಡೋಗಿ ಇಲ್ಲಿ ನೋಡಿ ಇವರು.
ಓ, ಫೋಟೋ ಹೊಡ್ಕೊಳಕ್ ಬಂದಾನ ಹೋಗಲೈ. ಕೇಳಿ ನನ್ನ ಮಕ್ಳಿಗೆ ಅದ ಕೆಲಸ.
ಹಾಂ.
ನಿಮ್ಮ ತಂಗಿ ಹಂಗ ಹೊಡ್ಕೊತಾಳ.
ಅಲ್ಲೊಬ್ಳು ನೋಡಿ.
ಯಾರ?
ಯಾರು?
ನಮ್ಮ ಫೋಟೋ ಹೊಡ್ಕೊತೈತೆ. ತಲೆ ಬಟ್ಟೆ ಕಟ್ಟಿದ್ರಿ.
ಇದು ಕೋಸು ಸಾಬ್ರಿಗೆ ಕೊಡ್ತಾ ಇಲ್ಲ, ಅವ್ರೇ ಸ್ವಂತ ಇದು ಅವರೇ ಇದು ಮಾಡ್ಕೊತಿರೋದು.
ಅಂಗಣ ಮಂಗಣ ಹಂಗ.
ಹ್ಞೂ, ಅದಕ್ಕೆ ಸುಮ್ಕಾದೆ ನಾನು. ಅದಕ್ಕೆ ಕೇಳಿ ಹೋದ್ರು ಸಾಬ್ರು ಕೊಟ್ಟಿದ್ದು ನೀವು ತಗೊಂಡೋಗಿರೋದು
ಸಾಬ್ರಿಗೆ ಕೊಟ್ರೆ ರೇಟ್ ಜಾಸ್ತಿ ಇರಕ್ಕೆ ಹೋಲವ, ಅದಕ್ಕೆ ಸಾಬ್ರಿಗೆ ಕೊಟ್ಟಿಲ್ಲ.
ಹ್ಞೂ.
ಅವರೇ ಇದು ಮಾಡಿ ಸುಲ್ ಸುಲ್ದಂಗೆ ಚೀಲ ತುಂಬೋದು.
ಅಪ್ಪ ಚೆನ್ನಾಗಿತ್ತಾ? ಹೋ, ಚೆನ್ನಾಗಿತ್ತೇನ?
ಹಾಂ. ಹ್ಞೂ, ಚೆನ್ನಾಗೈತೆ.
ಈಗ ಎಲ್ಲೂ ಹೋಯ್ತಾ ಇಲ್ವಾ?
ಯಾ, ಇಲ್ಲ.
ಹೆಂಗು?
ಹಾಂ, ಇಲ್ಲ, ಎಲ್ಲೂ ಕೆಲ್ಸಕ್ಕೆ ಹೋಯ್ತಿಲ್ಲ.
ಅಲ್ಲಿ ಹೋದ ತೆಗ್ದಿದ್ದವಲ್ವ? ಈ ಕಡೆ ಒಂದು ಬಿದ್ದೆ ತೆಗ್ದೆ ಎತ್ತಿದ್ದೀನಿ.
ನೋಡಿ, ಇಲ್ಲಿ ಕ್ಲೀನ್ ಮಾಡಿದ್ಮೇಲೆ ಈ ಥರ ಚೀಲಕ್ಕೆ ತುಂಬಿಟ್ಟವ್ರೆ.
ಯಾರ?
ಯಾರು ಇಲ್ಲ. ಇದೆಲ್ಲ ಫುಲ್ಲು ಕೋಸು ಹೊಲ.
ಮುಚ್ಚಾಕ್ತೆ ಬಾ.
ಅಕ್ಕಿನೇನು ಕೇವು? ಓ, ಬುಡ್ಜಾಗಲ್ಲ.
ಎಲ್ಲಿ ಗ್ಲಾಸ್ ಎಲ್ಲ ಕೇಳ್ತಿದ್ರಲ್ಲ.
ಹೌದಯ್ಯಪ್ಪ, ಎಲ್ಲ ಎಲ್ಲಿರ್ತ ಕಣವ ಇದು? ಹೋಗತ್ತ ಸಿಗ್ತದೆ.
ದಿಂಡಿರ ನೋಡ್ ಮಗ, ಕೊಚ್ಚಾಕ್ ಮಗ.
ಕೋಸು ತುಂಬಿ ರೆಡಿ ಮಾಡಿದ್ದೀವಿ. ಅಂದರೆ ಕೋಸು ಏನು ಜಾಸ್ತಿ ರೇಟ್ ಸಿಗಲ್ಲ, ಸಿಕ್ಕಾಪಟ್ಟೆ ರೇಟ್ ಕಡಿಮೆ ಇರುತ್ತೆ. ಏನಿದ್ರು ಗೋಬಿ ಮತ್ತು ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಐಟಮ್ ಎಲ್ಲ ಮಾಡ್ತಾರೆ. ಬಟ್ ಆದರೆ ಕೋಸಿಗೆ ರೇಟ್ ಕಡಿಮೆ ಅಂತಾರೆ. ಅಂದ್ರೆ ಅದು ಅಷ್ಟು ರೇಟ್ದಾಗಿ ಮೇಂಟೈನ್ ಏನು ಮಾಡಿಲ್ಲ. ಇಲ್ಲಿ ನೋಡಿ, 25ರಿಂದ 30 ಚೀಲ ಆಗಿದ್ದಾವೆ. ನಾವು ಬೆಳಿಗ್ಗೆ ಹೋಗಿ 6 ಗಂಟೆಗೆ ಹೋಗಿದ್ವಿ, ಮಧ್ಯಾಹ್ನ 2 ಗಂಟೆ ತನಕ ಮಾಡಿದ್ವಿ. ಬಟ್ ಆದರೆ ಭಾರಿ ಆ ಚೀಲ ಮತ್ತು ನಮ್ಮನ್ನು ಕೂಟೆ ಅವರೇ ಒತ್ತಾಕಬೇಕಿತ್ತು. ಬಟ್ ಗಾಡಿ ಡ್ರೈವರ್ ಬಂದಿರೋದ್ರಿಂದ ನಮ್ಮ ಕೂಟ ಒರೆಸಿ ಅಲ್ಲಿಗೆ ಹಾಕಿದರು. ಭಾರಿ ಕಷ್ಟ ಆಯಿತು, ಸಿಕ್ಕಾಪಟ್ಟೆ ಅಂತೂ ಫುಲ್ ಸುಸ್ತಾಗೋಯ್ತು ಇವತ್ತು ಕೆಲಸ ಅಂತೂ. ಗಾಡಿ ಡ್ರೈವರ್ ಬಂದಿರಲಿಲ್ಲ, ಆಮೇಲೆ ಗಾಡಿ ಬೇರೆ ಲೇಟಾಗಿ ಬಂತು. ಗಾಡಿಗೆ ಡೈರೆಕ್ಟ್ ಹಾಕೋಕ್ಕಂತ ಓನರ್ ಹೇಳಿದರು. ಬಟ್ ಆದರೆ ಗಾಡಿ ಲೇಟ್ ಆಗಿರೋದ್ರಿಂದ ನಾವು ಸೈಡಿಗೆ ಹಾಕಿದ್ದೆ. ಅದನ್ನು ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನಾನೇ ಒತ್ತಾಕೋದ್ರಿಂದ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.